ಈಗಾಗಲೇ ಮಾತನಾಡಿದಂಥವರು ಅನುಭವಸ್ಥರು, ಹೋರಾಟಗಾರರು. ಹಾಗಾಗಿ ಅವರು ಅದರ ಸಂಬಂಧಪಟ್ಟಾಗೆ ವಿವರವಾಗಿ ಹೇಳಿದ್ದಾರೆ. ರೈತರು ಕಬ್ಬಿನ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ರಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅವರು ಬೇಡಿಕೆ ಇಡಬೇಕಾದ್ರೆ ಸಮರ್ಪಕವಾಗಿ ಯೋಚನೆ ಯೋಜನೆ ಮಾಡಿನೇ ಅವರು ತಮ್ಮ ಬೇಡಿಕೆಯನ್ನು ಇಟ್ಟಿರ್ತಾರೆ. ಪಕ್ಕದ ಮಹಾರಾಷ್ಟ್ರದಲ್ಲಿ, ತಮಿಳುನಾಡಿನಲ್ಲಿ, ಕರ್ನಾಟಕದಲ್ಲಿ ಇರುವಂತಹ ಬೆಲೆಗಿಂತ ಜಾಸ್ತಿ ಇದೆ, ನಮಗೆ ಕಡಿಮೆ, ನಾವು ಅಷ್ಟೇ ದುಡಿತೀವಿ, ಅಷ್ಟೇ ಖರ್ಚು ಮಾಡ್ತೀವಿ ಅಂತ ಅನ್ನುವಂಥದ್ದು ಅವರ ಬೇಡಿಕೆಯ ಹಿನ್ನೆಲೆಯಲ್ಲಿ ಸಮರ್ಪಕವಾಗಿದೆ, ಸರಿಯಾಗಿದೆ. ಹಾಗಾಗಿ ಸರ್ಕಾರ ಕೂಡಲೇ ಸ್ಪಂದಿಸಬೇಕಾಗಿದೆ. ನೋಡಿ ಎಂಟು ದಿನ ಆಯ್ತು, ರಸ್ತೆ ಮೇಲೆ ಕೂಡಿಸ್ತೀರಿ. ಈ ಸರ್ಕಾರ ಆಗಲಿ, ಸಕ್ಕರೆ ಕಾರ್ಖಾನೆಯ ಫ್ಯಾಕ್ಟರಿಗಳ ಮಾಲೀಕರಾಗ್ಲಿ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ? ನೀವು ಅನ್ನ ತಿಂತೀರೋ ಅಥವಾ ಹೇಲ್ ತಿಂತೀರೋ? ನೀವು ನೀವು ಏನ್ ಏನ್ ತಿಂತೀರಿ ನೀವು? ರೈತರು ಬೆವರು ಸುರಿಸಿ ಕಷ್ಟಪಟ್ಟು ಎಲ್ಲ ರೀತಿಯ ಸಾಲ ಸೋಲಗಳನ್ನು ಮಾಡಿ ಇವತ್ತು ಇಡೀ ಜಗತ್ತಿ ಅನ್ನ ಹಾಕ್ತಾ ಇರುವಂತವ್ರ ಕಷ್ಟ, ನೋವು, ಅವರ ಬೇಡಿಕೆ ಸ್ಪಂದಿಸಬೇಕು ಅನ್ನುವಂಥದ್ದು ಒಂದು ಎಳ್ಳಷ್ಟು ನಿಮ್ಮಲ್ಲಿ ಆ ಕೊರಡೆ ಬರ್ಲಿಲ್ಲಲ್ರಿ. ಎಂಥ ದ್ರೋಹಿಗಳು ಇವರು. ಬಹಳಷ್ಟು ಜನ ಹೇಳ್ತಾರೆ, ಫ್ಯಾಕ್ಟರಿಯವರು ಕೂಡ, ಸಕ್ಕರೆ ಫ್ಯಾಕ್ಟರಿಯವರು ಸಾಲ ಮಾಡಿರ್ತಾರ್ರಿ, ಅವ್ರದ್ದು ಕಷ್ಟ ಇದೆ ರೀ. ನೋಡಿ, ಯಾವುದೇ ಫ್ಯಾಕ್ಟರಿಯವರು ಸಾಲ ಮಾಡಿದ್ರು ಅವರು ಎಂದೂ ಹಾನಿ ಮಾಡ್ಕೊಂಡು, ಲುಕ್ಸಾನ್ ಮಾಡ್ಕೊಂಡು, ತೊಂದರೆ ಮಾಡ್ಕೊಂಡು ಅವ್ರ ಫ್ಯಾಕ್ಟರಿ ನಡ್ಸಂಗಿಲ್ಲ. ಅಥವಾ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಫ್ಯಾಕ್ಟರಿ ಮಾಡಂಗಿಲ್ಲ. ಅವರು ತಮ್ಮ ಸ್ವಾರ್ಥಕ್ಕೆ, ತಮ್ಮ ಲಾಭಕ್ಕೆ ಮಾಡ್ಕೊಂಡಿದ್ದಾರೆ ವಿನಃ ರೈತರ ಲಾಭಕ್ಕೆ, ರೈತರ ರೈತರ ಸುಖಕ್ಕೆ ಅಲ್ಲ ಅಂತನ್ನುವಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವರು ಸಾಲಗಳನ್ನು ಎಲ್ಲೆಲ್ಲಿ ಹೆಂಗೆಂಗ್ ಮಾಡ್ತಾರೆ, ಹೇಗೆ ಮುಳುಗಿಸ್ತಾರೆ ಅಂತ ಅನ್ನುವಂಥದ್ದು ಒಂದು ಲಿಷ್ಟ ಇದೆ. ಬೇಕಾದ್ರೆ ಎಲ್ಲೆಲ್ಲಿ ಮುಳುಗಿಸಿದ್ದಾರೆ, ಎಲ್ಲೆಲ್ಲಿ ಟೋಪಿ ಹಾಕಿದ್ದಾರೆ, ಎಷ್ಟು ಕೋಆಪರೇಟಿವ್ ಸೊಸೈಟಿಗಳು, ಸಂಘಗಳು, ಬ್ಯಾಂಕ್ಗಳನ್ನು ಮುಳುಗಿಸಿದ್ದಾರೆ ಅಂತ ಅನ್ನೋದು ಈ ಫ್ಯಾಕ್ಟರಿ ಮಾಲೀಕರಿಗೆ ಒಂದು ಲಿಸ್ಟ್ ಕೊಟ್ರೆ ಮುಖಕ್ಕೆ ಉಗುಳ್ಬೇಕು ಅವರಿಗೆ. ಇವತ್ತು ನ್ಯಾಯಯುತವಾಗಿ ಇವತ್ತು ಕೂತಂತ ರೈತರಿಗೆ ಒಂದು ಸ್ಪಂದಿಸ್ಬೇಕು, ಒಂದು ಕೇಳಬೇಕು, ಯಾಕೆ, ಹೇಗೆ, ಯಾವ ರೀತಿ, ಏನು ನೀವು ಲೆಕ್ಕ ಹಾಕಿದಿರಿ, ಮೂರ್ ಸಾವಿರದ ಐನೂರು ರೂಪಾಯಿ ಕೇಳ್ತಾ ಇದ್ದೀರಿ, ಹೇಗೆ ಲೆಕ್ಕ ಹಾಕಿ ಕೇಳ್ರಲ್ಲ.
ನಿಮ್ಮ ಕಷ್ಟನೂ ಹೇಳ್ರಲ್ಲ ಅವ್ರಿಗೆ. ಎಲ್ಲೋ ಕೂತ್ಕೊಂಡು ಏನೋ ಮಾ- ಮಾಡ- ಮಾ- ಮಾಡ್ಕೊಂಡಿರುವಂತಹದ್ ಪ್ರಕ್ರಿಯೆ ಇದೆಯಲ್ಲ, ಇದು ಸರಿಯಲ್ಲ, ಇದು ಶೋಭೆ ತರುವಂತಹದ್ದು ಅಲ್ಲ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇದಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ಕೇಳಿದ್ರೆ ನೀವು ವಿರೋಧ ಮಾಡ್ತೀರಿ, ಇದಕ್ಕೆ ನೀವು ಒಪ್ತಾ ಇಲ್ಲ. ಆದ್ರೆ ಇದೇ ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ವಿಧಾನಸಭೆಯಲ್ಲಿ ಒಂದು ಬಿಲ್ ಪಾಸ್ ಆಯ್ತು. ಯಾವ ಬಿಲ್ ಅದು? ಎಲ್ಲ ಎಂ ಎಲ್ ಎ ಮಿನಿಸ್ಟ್ರಿಗಳದ್ದು, ಎಂ ಎಲ್ ಸಿಗಳದ್ದು ಪಗಾರದ ಬಿಲ್ ಪಾಸ್ ಆಯ್ತು.
ಅದೇನು ಕಳ್ಸಾಗ ಬರ್ತದ
ಎಷ್ಟಾಯ್ತು ಪಗಾರು? ಡಬಲ್, ಎಲ್ಲ ಡಬಲ್ ಮಾಡ್ಕೊಂಡ್ರು. ಅವ್ರ ಭತ್ತೆ ಇರ್ಬೋದು, ಮನೆ ಬಾಡಿಗೆ ಇರ್ಬೋದು, ಓಡಾಟದ ಖರ್ಚು ಇರ್ಬೋದು, ಫೋನ್ ಇರ್ಬೋದು, ಎಲ್ಲ ಡಬಲ್ ಮಾಡ್ಕೊಂಡ್ರು. ಅಲ್ಲಿ ಮಾತ್ರ ಯಾವನು ತುಟಿ ಪಿಟಕ್ ಕರೆದ ವಿರೋಧ ಮಾಡ್ಲಿಲ್ಲ. ಯಾಕೆ ಅಲ್ಲಿ ಯಾಕೆ ವಿರೋಧ ಮಾಡಲಿಲ್ಲ ಯಾವ ಒಬ್ಬ ಎಂ ಎಲ್ ಎ, ಬಡ ಒಬ್ಬ ಎಂ ಎಲ್ ಎ ಇದಾನೆ ಅಂತ ಅನ್ನುವಂತ ತೋರ್ಸ್ಕೊಡ್ರಪ್ಪ ನೋಡೋಣ. ನಿಮ್ಮ ಸಂಬಳ ಮಾಡ್ಕೊಂಡು ನಿಮ್ ಪಗಾರ ಜಾಸ್ತಿ ಮಾಡ್ಕೊಳ್ಳಾಕೆ ನೀವು ಬಾಯಿ ಮುಚ್ಕೊಂಡು ಅದನ್ನು ಒಪ್ಪಿಗೆ ಕೊಡ್ತೀರಿ. ಇಲ್ಲಿ ಬೆವರು ಸುರಿಸಿ, ಇಲ್ಲಿ ಕಷ್ಟಪಟ್ಟು ನೋವಿನಿಂದ ತೊಂದರೆ ಕೊಟ್ಟು ಇವತ್ತು ಮೂರು ಸಾವಿರದ ಐನೂರು ರೂಪಾಯಿ ಒಂದು ಟನ್ನಿ ಕೇಳ್ತಾ ಇದ್ದಾರೆ. ಇಲ್ಲಿ ಯಾಕೆ ವಿರೋಧ ಮಾಡ್ತೀರಿ? ನಿಮ್ ಪಗಾರ ಕಟ್ ಮಾಡಿ ಇಲ್ಲಿ ಕೊಟ್ಟಿದ್ರೆ ಇಲ್ಲಿ ಬದುಕ್ತಾ ಇದ್ರು ಇವರು, ರೈತರು ಬದುಕ್ತಾ ಇದ್ರು. ಸೊ ಅಂತ ವಿಚಿತ್ರವಾದಂತ ಇವತ್ತಿನ ವ್ಯವಸ್ಥೆ ಒಳಗಡೆಗೆ ರೈತರಷ್ಟೇ ಅಲ್ಲ, ಎಲ್ಲರೂ ಸಿಕ್ಕಾಕೊಂಡಿದೀವಿ, ಎಲ್ಲರೂ ಸಿಕ್ಕಾಕೊಂಡಿದೀವಿ. ನೀವು ಯಾರೇ ಒಬ್ಬ ವಿದ್ಯಾರ್ಥಿ ತಂದು ಒಂದು ಜನ್ಮ ದಿನಾಂಕದ ಏನೋ ಒಂದು ಕ- ಮ- ಪತ್ರ ಬೇಕು, ಉತ್ತಾರ ಬೇಕು ಅಂತ ಹೇಳಿ ಅವನ ತಲಾಟಿ ಕಡೆಗೆ ಅವನು ಇಲ್ಲೇ ಹೋದ್ರೆ ಅಲ್ಲಿ ನೂರು ಇನ್ನೂರು ಐನೂರು ತನಕ ಕೊಡದೆ ಅಲ್ಲಿ ಏನು ಕೆಲಸ ಆಗುದಿಲ್ಲ ಅವನು. ಒಬ್ಬ ಸಾಮಾನ್ಯ ರೈತ ಎಲ್ಲೇ ಹೋಗಿ ಏನೋ ಒಂದು ಉತ್ತಾರ ಬೇಕ್ರಿ ಅಂತಂದ್ರೆ ಐನೂರು ಕೊಡದೆ ಅವನು ಬರಕ್ಕಾಗುದಿಲ್ಲ. ಈ ರೀತಿ ಇಡೀ ವ್ಯವಸ್ಥೆನೆ ಕುಲ್ಗೆಟ್ಟು ಹೋಗಿದೆ, ಕುಲ್ಗೆಡ್ಸಿದ್ದಾರೆ, ಕುಲ್ಗೆಡ್ಸಿ ಬಿಟ್ಟಿದ್ದಾರೆ. ಹಾಗಾಗಿ ಈ ಕಳೆದ ಒಂದು ವಾರದಿಂದ ಏನು ಪ್ರಾಮಾಣಿಕವಾಗಿ ನಮ್ಮ ದುಡಿತದ ಫಲ, ನಮ್ಮ ಖರ್ಚಿನ ಫಲ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ರಿ ಅಂತ ಬೇಡಿಕೆ ಇಟ್ಟಂತ ಈ ರೈತರಿಗೆ ನಾನು ಇನ್ನೊಮ್ಮೆ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ.
ನಾಲ್ಕು ನಾಲ್ಕು ಬರ್ರಿ ನಾಲ್ಕು ನಾಲ್ಕು ಬರ್ರಿ ನಾಲ್ಕು ಬರ್ರಿ ಅಂದೆ ಹಲೋ
ಇವತ್ತು ಯಾರೋ ಬರ್ತಾರೆ ಹೋಗ್ತಾರೆ ಅಂತ ಅನ್ನುವಂಥದ್ದು ಹೇಳ್ತಾರೆ, ಭರವಸೆ ಕೊಡಬಹುದು ಹೇಳ್ಬಹುದು, ಅಥವಾ ಏನ್ ಮಾಡ್ತಾರೋ ಗೊತ್ತಿಲ್ಲ.
ನಾಲ್ಕ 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 ಬರ್ರಿ ಬಡ ಬಡ. ನೋಡಿದವ ಈ ಕಟಿಂಗ್ ಒಂದ.
ಆದ್ರೆ ಏಳನೇ ತಾರೀಕಂತೂ ಒಂದು ಗಡುವು ಅವರು ಬಹಳ ಒಳ್ಳೆ ಈಗಾಗಲೇ ಹೇಳಿದರು, ನೀವು ನಿರ್ಣಯ ಮಾಡಿದ್ರಿ ಇಡೀ ರಾಜ್ಯಾದ್ಯಂತ ಎಲ್ಲಾ ರೈತರು ಕೂಡ
ಗದ್ಲ ಆಗತ್ತೆ ಪ್ಯಾಟ್ಯಾಗ ಪ್ಯಾಟ್ಯಾಗ ಗದ್ಲ ನಡದ್ರ ಸ್ಟ್ರೈಕ್ ಮಾಡ್ತಾರಲ್ಲ ಅದು.
ನಾಲ್ಕು ಬರ್ರಿ
ಹೆದ್ದಾರಿಗಳನ್ನ ಒಂದು ದಿನ ಬೆಳಗ್ಗೆಯಿಂದ
ಪ್ಯಾಟ್ಯಾಗ ಸ್ಟ್ರೈಕ್ ಮಾಡ್ತಾರ ಅವಾಗ ಮಾಡತ್ತೇನೆ
ನಾಲ್ಕ ನಾಲ್ಕ ಬರ್ರಿ
ಸಂಜೆಯವರೆಗೆ ಬಂದ್ ಮಾಡುವಂತಹ ಪ್ರಕ್ರಿಯೆಗೆ
ಅಂತ ತಗೋರಿ.
ಕೇಳ್ತಾ ಇಲ್ಲ ನಾಲ್ಕು
ಶ್ರೀರಾಮ ಸೇನೆ ಸಂಘಟನೆ ಕೂಡ ಆ ಬೆಂಬಲಕ್ಕೆ ಸೂಚಿಸುತ್ತೆ ನಾವು ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ, ನಿಮ್ಮ ಜೊತೆಗೆ ನಾವು ರಸ್ತೆ ಮೇಲೆ ಕೂತ್ಕೊಳ್ತೀವಿ ಇವತ್ತು ಏನಾದ್ರೂ ಬಗೆಹರಿದೆ ಇದ್ರೆ ಅನ್ನುವಂತ ವಿಚಾರವನ್ನ ಹೇಳಿ ನನಗೆ ಒಂದ್ ನಾಲ್ಕು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಗ್ರಾಮದ ರೈತರಿಗೆ ಈ ರೈತ ಹೋರಾಟಗಾರರಿಗೆ ನಾನು ಧನ್ಯವಾದವನ್ನ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ.
ನಾಲ್ಕ ನಾಲ್ಕ ಬರ್ರಿ ನಾಲ್ಕ ಈಗ ಮಾಲ್ದಿನ ಬರ್ರಿ.
ಮಾನ್ಯ ಪ್ರಮೋದ್ ಮುತ್ತಾಲಕ್ನವರು ಬಹಳ ದೊಡ್ಡ ಹೋರಾಟಗಾರರು.